Nature food and more. ಇವತ್ತಿನ ದಿನ ನಾವೊಂದು ಈ ಕರಿ ಉದ್ದೆ ಇರುತ್ತಲ್ಲ, ನೆನೆ ಹಾಕಿದ್ದೆ. ಅದನ್ನು ಹಾಕಿಬಿಟ್ಟು ನೆನೆ ರಾತ್ರಿನೇ ಹಾಕಿದ್ದೆ. ಒಂದು 8 ಗಂಟೆ ಆದರೂ ನೆನಿಬೇಕು. ಇದರಿಂದ ನಾನು ತಿರುಪತಿ ವಡೆ ಹೆಂಗೆ ಮಾಡ್ತಾರೆ ಮತ್ತು ಇನ್ನೊಂದು ಮಸಾಲೆ ವಡೆ ಹೆಂಗೆ ಮಾಡ್ತಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ಈಗ. ನೋಡಿ, ಈ ತಿರುಪತಿ ವಡೆ ಏನು ಮಾಡ್ತಾರಲ್ಲ ಬಾಲಾಜಿಗೆ, ಅದರಲ್ಲಿ ಹೆಚ್ಚಿಂದು ಮಸಾಲೆ ಏನೂ ಇರೋದಿಲ್ಲ. ಒಂದು ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಇಷ್ಟು ಕುಟ್ಟಿ ಹಾಕಿಬಿಟ್ಟು, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಇಷ್ಟು ಹಾಕಿಬಿಟ್ಟು, ಇಂಗು ಹಾಕಿಬಿಟ್ಟು ಒಂದು ತಟ್ಟಿ ಕರಿಬೇಕು. ಈಗ ನೋಡಿ, ನಾನು ಏನು ಮಾಡ್ತಾಯಿದ್ದೇನೆ, ಈ ಚಿಕ್ಕ ಕುಟ್ಟಾಣಿಯಲ್ಲಿ ಮೆಣಸು ಮತ್ತು ಜೀರಿಗೆಯನ್ನು ತರಿ ತರಿಯಾಗಿ ಕುಟ್ತಾ ಇದ್ದೀನಿ. ಕುಟ್ಬಿಟ್ಟು ಇದಕ್ಕೆ ಹಾಕ್ತೀನಿ ಈಗ ನಾನು. ನೋಡಿ, ತಿರುಪತಿ ವಡೆಗೆ ನಾನು ಏನೇನು ಹಾಕಿದ್ದೀನಿ ಅಂದರೆ, ಅದೇ ಇದಕ್ಕೆ ಹೆಚ್ಚಿಂದು ಮಸಾಲೆ ಏನು ಇರೋದಿಲ್ಲ. ಒಂದು ಸ್ವಲ್ಪ ಜೀರಿಗೆ ಕುಟ್ಟು ಹಾಕಿದ್ದೀನಿ, ಒಂದು ಸ್ವಲ್ಪ ಇದು ಮೆಣಸು ಕುಟ್ಟು ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಇಂಗು, ಖಾರ ಪುಡಿ ಹಾಕಿ ಇದನ್ನು ಕಲಸಿದ್ದೀನಿ. ಇದಕ್ಕೆ ಸೋಡಾ ಹಾಕೋಂಗಿಲ್ಲ. ಇದನ್ನು ನಿಪ್ಪಟ್ಟು ತಟ್ತೀವಲ್ಲ, ಆ ರೀತಿ ತಟ್ಟಿ ಕರಿಬೇಕು. ಮಸಾಲೆ ವಡೆ ನೀವು ಬೇಕಾದ ಆಕಾರದಲ್ಲಿ ಮಾಡ್ಕೋಬೋದು. ಉದ್ದಿನ ವಡೆ ಮಾಡ್ತೀವಲ್ಲ, ಆ ರೀತಿಯೂ ಮಾಡ್ಬೋದು. ಎರಡೂ ಮಾಡಿ ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ. ನಾನು ತಟ್ತಾ ಇದ್ದೀನಿ ಈಗ. ಸ್ವಲ್ಪ ಭಾಳ ತೆಳವಾಡಬಾರ್ದು, ನಿಪ್ಪಟ್ಟು ರೀತಿ ತೆಳ್ಳಗಾಗಬಾರ್ದು ಇವು. ಇದೇ ರೀತಿ ಮಾಡಿ ಈ ಫೋರ್ಕ್ಲೆ ನಾವೇನು ಮಾಡಬೇಕು, ಇದಕ್ಕೆ ಹಂಗೆ ತೂತು ಮಾಡಬೇಕು. ಮಾಡಿಬಿಟ್ಟು ಇದನ್ನು ತೆಗೆದು ನಾನು ಏನು ಮಾಡ್ತಾಯಿದ್ದೀನಿ ಈಗ, ಹಾಕ್ತಾಯಿದ್ದೀನಿ. ಈ ರೀತಿ ಆಗ್ಬೇಕು ನೋಡಿ. ಸ್ವಲ್ಪ ಕೆಂಪು ತೋರಿಸ್ತಾ ಇದ್ದೇನೆ ಈಗ. ಇದನ್ನು ತೆಗಿಬೇಕು ಈ ರೀತಿ. ಇದು ತಿರುಪತಿ ವಡೆ ಕಪ್ಪು ಉದ್ದಿನ ಕಾಳಿನಿಂದ ಮಾಡಿದ್ದಿದ್ದು. Nature food and more. ಇವತ್ತಿನ ದಿನ ನಾವೊಂದು ಈ ಕರಿ ಉದ್ದೆ ಇರುತ್ತಲ್ಲ, ನೆನೆ ಹಾಕಿದ್ದೆ. ಅದನ್ನು ಹಾಕಿಬಿಟ್ಟು ನೆನೆ ರಾತ್ರಿನೇ ಹಾಕಿದ್ದೆ. ಒಂದು 8 ಗಂಟೆ ಆದರೂ ನೆನಿಬೇಕು. ಇದರಿಂದ ನಾನು ತಿರುಪತಿ ವಡೆ ಹೆಂಗೆ ಮಾಡ್ತಾರೆ ಮತ್ತು ಇನ್ನೊಂದು ಮಸಾಲೆ ವಡೆ ಹೆಂಗೆ ಮಾಡ್ತಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ಈಗ. ಈಗ ನೋಡಿ, ಮಸಾಲೆ ವಡೆಗೆ ನಾನು ಏನು ಹಾಕಿದ್ದೀನಿ ಅಂದರೆ, ಸ್ವಲ್ಪ ಇದು ಅವಳಿ ಚವಳಿ ಕುಟ್ಟಿದ್ದು ಮೆಣಸು, ಸ್ವಲ್ಪ ಜೀರಿಗೆ ಹಾಕಿನಿ ಹಾಗೆ, ಆಮೇಲೆ ಸ್ವಲ್ಪ ಓಂಕಾಳು, ಸಣ್ಣಾಗಿ ಹೆಚ್ಚಿದ ಕೊತ್ತಂಬರಿ, ಸಣ್ಣಾಗಿ ಹೆಚ್ಚಿದ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಇಂಗು, ಆಮೇಲೆ ಒಂದು ಸ್ವಲ್ಪ ಇದು ಸೋಡಾ ಹಾಕಿದ್ದನ್ನ ಇಲ್ಲಿ ಕಲಸಿಟ್ಟಿದ್ದೀನಿ ಈಗ. ನೋಡಿ, ಮಸಾಲೆ ವಡೆ ತರ್ತಾಯಿದ್ದೀನಿ ನಾನು. ಇಷ್ಟು ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಹೋಲ್ ಹಾಕಿಬಿಟ್ರೆ, ಹೋಲ್ ಹಾಕಿ ಇದನ್ನು ಹಿಂಗಿದ್ರಲ್ಲಿ ಬಿಡಬೇಕಷ್ಟೆ. ಅದು ಸಾಕಷ್ಟೆ.
ಇದು ತಿರುಪತಿಯಲ್ಲೇ ಸಿಗ್ತವೆ. ಇದು ಮಸಾಲೆ ವಡ. ಇದು ಕಪ್ಪು ಉದ್ದಿನ ಕಾಳದಿಂದ ಮಾಡಿದ್ದು.